ಯಾವ ಭಗವಂತನ ನಾಮ ಎಂಥದ್ದು? ಎನ್ನಾಮಧೇಯಂ ಮ್ರಿಯಮಾಣ ಆತುರಃ ಪತನ್ ಸ್ಖಲನ್ ವಾ ವಿವಶೋ ಗೃಣನ್ ಪುಮನ್. ಯಾವ ಭಗವಂತನ ನಾಮಸ್ಮರಣೆಯನ್ನು ಭಗವಂತನಲ್ಲಿ ಮನಸ್ಸಿಟ್ಟವನಾಗಿ ಅಂತ್ಯಕಾಲದಲ್ಲಿ ನಿಂತಾಗ, ಕೂತಾಗ, ಎಡವಿದಾಗ, ಆಕಳಿಸಿದಾಗ, ಸೀನಿದಾಗ, ಮಕ್ಕಳಾಡಿಸುವಾಗ, ಮಡದಿಯೊಳಕ್ಕರದೆ ನಲಿಯುವಾಗ, ಹಯ ಗಜ ಪಲ್ಲಕ್ಕಿ ಮೊದಲಾದ ವಾಹನಗಳೇ ಏರಿ ಮೆರೆವಾಗ, ಬಿಕ್ಕುವಾಗ ಆಕಳಿಸುತ್ತಲಿ ದೇವಕ್ಕಿ ತನೆಯನ್ನು ಒಮ್ಮೆ ನೆನಪಿಸಿಕೊಂಡರೆ ಸಾಕು, ಉತ್ತಮವಾದ ಲೋಕವನ್ನು ಪಡಿಬೋದು ಅಂತ ಭಗವಂತನನ್ನು ಕಲಿಯುಗದ ಜನ ಅವರಿವ್ರ ಮಾತು ಕೇಳಿ ಮರ್ತು ಬಿಡ್ತಾರೆ. ಪುಂಸಾಂ ಕಲಿಕೃತ ಅಂದೋಷಾನ್ ದ್ರವ್ಯ ದೇಶಾತ್ಮ ಸಂಭವಾನ್ ಸರ್ವಂ ಹರತಿ ಚಿತ್ತಸ್ಥೋ ಭಗವಾನ್ ಪುರುಷೋತ್ತಮ. ಕಲಿಯಿಂದ ಎಷ್ಟೇ ದೋಷ ಬಂದಿರಲಿರಿ, ನಿಮ್ಮ ಮನದ ಒಳಗೆ ಸುಂದರವಾದ ಭಗವಂತನ ಪಾದದ ಸಚ್ಚಿಂತನೆ ಇದ್ದರೆ ಎಲ್ಲ ದೋಷವನ್ನು ಪರಿಹಾರ ಮಾಡುವ ತಾಕತ್ತು ಆ ಭಗವಂತನ ನಾಮ ಸಂಕೀರ್ತನೆಗಿದೆ. ಆದ್ದರಿಂದ ಶ್ರುತಃ ದೇವರದು ಕೇಳಿದ್ರೆ ಸಾಕು, ಸಂಕೀರ್ತಿತಃ ಹೇಳಿದ್ರೆ ಸಾಕು, ಧ್ಯಾತಃ ಪೂಜಿತಶ್ಚ ಧೃತೋಪಿ ವಾ ನೃಣಾಂ ದುನೋತಿ ಭಗವಾನ್ ಹೃತಸ್ಥೋ ಜನ್ಮ ಯುತಾಯುತಂ. ನೂರಾರು ಜನ್ಮಗಳಲ್ಲಿ ಮಾಡಿದ ಪಾಪವನ್ನು ಪರಿಹಾರ ಮಾಡುವ ತಾಕತ್ತು ಭಗವಂತನ ಕತೆ ಕೇಳಿದರೆ, ಹೇಳಿದರೆ, ಧ್ಯಾನ ಮಾಡಿದರೆ, ಒಂದು ತುಳಸಿ ದಳ ದೇವರ ಮೇಲೆ ಹಾಕಿದರೆ, ಆ ಭಗವಂತನ ಸುಂದರವಾದ ರೂಪವನ್ನು ಹೃದಯದಲ್ಲಿ ಧಾರಣೆ ಮಾಡಿದರೆ, ಕೇಳಿದವನ, ನೋಡಿದವನ, ಹೇಳಿದವನ ನೂರಾರು ಜನ್ಮಗಳ ಪಾಪವನ್ನು ಭಗವಂತ ಕಳೆಯುವ ಸಾಮರ್ಥ್ಯವನ್ನು ಪಡೆದಿದ್ದಾನೆ. ಹೇಗೆ ಬಂಗಾರವನ್ನು ಶುದ್ಧ ಮಾಡುವ ಸಲುವಾಗಿ ಬೆಂಕಿಯಲ್ಲಿಟ್ಟರೆ ಆ ಬಂಗಾರದ ಒಳಗಿರುವ ಇತರ ಲೋಹಗಳು ಅದರಿಂದ ಬೇರೆ ಆಗತ್ತೋ, ಭಗವಂತನ ನಾಮ ಹೃದಯವನ್ನು ಹೊಕ್ಕರೆ ಸಾಕು, ಹೃದಯದ ಒಳಗೆ, ಮನದ ಒಳಗೆ, ಮೈ ಒಳಗೆ, ಮಾತೊಳಗೆ ಬೆರೆತ ಕಲಿಯ ಮಲ ಕೊಳೆ ಎಲ್ಲ ಹೊರಟು ಬಿಡುತ್ತಂತೆ.